ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿರುದ್ಧ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿಯ ಕೋಟೆಯಲ್ಲಿರುವ ಮಹಾತ್ಮ ಗಾಂಧಿ ಬಾವಿಯ ಮುಂದೆ ಭಾರೀ ಪ್ರತಿಭಟನೆ ಮಾಡಲಾಯಿತು. ಈ ಪ್ರತಿಭಟನೆಯಲ್ಲಿ ಮಾತನಾಡಿದಂತಹ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಟಿ. ಸೋಮಶೇಖರ್ ಗೌಡರವರು, ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಭಾರತ ಇನ್ನೇನು ಪಾಕಿಸ್ತಾನದ ಎಲ್ಲ ಉಗ್ರರನ್ನು ನಾಶ ಮಾಡುವ ಕೊನೆಯ ಹಂತದಲ್ಲಿತ್ತು. ಈ ಸಂದರ್ಭದಲ್ಲಿ ಭಾರತದ ಆಂತರಿಕ ವಿಷಯದಲ್ಲಿ ಅಮೆರಿಕದ ಅಧ್ಯಕ್ಷರು ಹಸ್ತಕ್ಷೇಪ ಮಾಡಿದ್ದು ಸರಿಯಿಲ್ಲ ಎಂದು ಅವರು ತಮ್ಮ ಭಾಷಣದ ಸಮಯದಲ್ಲಿ ತಿಳಿಸಿದರು ಮತ್ತು ಭಾರತೀಯ ಯೋಧರನ್ನು ಅಭಿನಂದಿಸಿದರು. ಪ್ರತಿಭಟನೆಯ ಮುಂದುವರೆದ ಭಾಗವಾಗಿ ಡೊನಾಲ್ಡ್ ಟ್ರಂಪ್ ರವರ ಪ್ರತಿಕೃತಿಯನ್ನು ರಸ್ತೆಯಲ್ಲಿ ಮೆರವಣಿಗೆ ಮಾಡಿ ವೃಷಭಾವತಿ ನದಿಗೆ ಎಸೆಯುವ ಮೂಲಕ ತಮ್ಮ ಕೋಪವನ್ನು ಹೊರಹಾಕಿದರು. ಈ ಪ್ರತಿಭಟನೆಯ ನೇತೃತ್ವವನ್ನು ಸಮಾಜ ಸೇವಕರಾದ ಶ್ರೀ ಚಾಮುಂಡಿ ಶಿವಕುಮಾರ್ ಅವರು ಮತ್ತು ಯುವ ನೇತಾರರಾದ ಶ್ರೀ ಆನಂದ್ ರವರು ಮತ್ತು ವಾರ್ಡ್ ಅಧ್ಯಕ್ಷರು ಪ್ರಭಾರವರು, ವೈಕೃಷ್ಣರವರು, ಗುರುದೇವರವರು, ಶ್ರೀನಿವಾಸ್, ಕಾರ್ತಿಕ್, ಸಂತೋಷ್, ಕಾಂತರಾಜು, ಸುಭಾಷ್, ಚಂದ್ರು, ಅಪ್ಪಾಜಿ, ಕೋಡಿಪಾಳ್ಯ ಮಹೇಶ್, ಪುರುಷೋತ್ತಮ್ ರವರು, ರಾಮಣ್ಣರವರು, ರವಿರವರು, ಸಜ್ಜದ್ ಬಾಬುರವರು, ಇನ್ನೂ ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.